SIT ತಂಡಕ್ಕೆ ಈಗ ಅತಿ ಮುಖ್ಯವಾಗಿ prajwal revanna ಬಳಸ್ತಾ ಇದ್ದ ಮೊಬೈಲ್ ಅತಿ ದೊಡ್ಡ ಅಸ್ತ್ರವಾಗುತ್ತೆ. ವಿದೇಶದಿಂದ ವಾಪಸ್ ಬಂದ ಬಳಿಕ ಪ್ರಜ್ವಲ್ ಮೊಬೈಲ್ನನ್ನು ವಶಕ್ಕೆ ಪಡ್ಕೊಳ್ಳಲಾಗುತ್ತೆ. ಮೊಬೈಲ್ನಲ್ಲಿರ್ತಕ್ಕಂಥ ದಾಖಲೆಯನ್ನು ಅಧಿಕಾರಿಗಳು ಪರಿಶೀಲನೆ ಮಾಡಲಿದ್ದಾರೆ. video ಶೂಟ್ ಮಾಡಿರ್ತಕ್ಕಂಥ ಮೊಬೈಲ್ ಸಿಕ್ಕಿದರೆ ಸಂಕಷ್ಟ ತಪ್ಪಿದ್ದಲ್ಲ. ಮೊಬೈಲ್ ಸಿಕ್ಕಿದರೆ ಆ ಒಂದು ಮೊಬೈಲ್ ಫೋನ್ FSLಗೆ ಕಳಿಸ್ತಾರೆ SIT ಅಧಿಕಾರಿಗಳು, ಫೊರೆನ್ಸಿಕ್ ಲ್ಯಾಬ್ಗೆ, ವಿಧಿವಿಜ್ಞಾನ ಪ್ರಯೋಗಾಲಯ. ಇದೇ ಮೊಬೈಲಿಂದನಾ ಶೂಟ್ ಆಗಿರೋದು? ಯಾವ ಒಂದು ಅಶ್ಲೀಲ ವಿಡಿಯೋಗಳು ಅಂತ ಆರೋಪ ಮಾಡಲಾಗ್ತಾ ಇದೆಯೋ, ಯಾವ ಒಂದು ಮಹಿಳೆಯರೊಂದಿಗೆ ಈ ವ್ಯಕ್ತಿಯ ವಿಚಾರಗಳು ಸಂಬಂಧಪಟ್ಟಂತೆ ಅಶ್ಲೀಲ video ಅಂತೇನು ಶೂಟ್ ಆಯ್ತಲ್ಲ, ಸೆರೆ ಹಿಡಿದ್ರಲ್ಲ, ಇದೇ ಮೊಬೈಲಾ ಚೆಕ್ ಮಾಡಿ ಅಂತ FSLಗೆ ಹೋಗುತ್ತೆ. SIT ಅಧಿಕಾರಿಗಳು prajwal revanna ಮೊಬೈಲ್ಗೆ ಇದೀಗ ವೆಯ್ಟ್ ಮಾಡ್ತಾ ಇದ್ದಾರೆ. ಮೊಬೈಲ್ನಲ್ಲಿ ಒಂದು ವೇಳೆ ಸತ್ಯ ಬಯಲಾದರೆ ಪ್ರಜ್ವಲ್ಗೆ ಕಂಟಕ ತಪ್ಪಿದ್ದಲ್ಲ. ಬಟ್ ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ವಿಷಯ ಗೊತ್ತಿದ್ದಾಗ ಯಾವುದೇ XYZ ಅನ್ನೋ ಒಬ್ಬ ಆರೋಪಿ, XYZ ಅನ್ನೋ ಒಬ್ಬ ಆರೋಪಿ ಆ ಮೊಬೈಲ್ ಫೋನ್ನ ಇನ್ನೂ ಇಟ್ಕೊಂಡಿರ್ತಾನ? ಇರೋದೇ ವಿದೇಶದಲ್ಲಿ, ಭಾಗ ಒಂದು. ಭಾಗ ಎರಡು ಅಂತ ಚೆಕ್ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಈ ವ್ಯಕ್ತಿ ಆ ಮೊಬೈಲನ್ನು ತಂದು ಕೊಡಬಹುದು, ಭಾಗ ಎರಡು. ಆ ಮೊಬೈಲಲ್ಲಿ ಇತ್ತು ಅಂತ ಹೇಳಲಾದಂತಹ ವಿಡಿಯೋನೋ ಫೋಟೋನೋ ಇನ್ನೊಂದು ಕಡೆಗೆ ಕಾಪಿ ಆಯಿತು, ಯಾರೋ ಏರ್ ಡ್ರಾಪಲ್ಲಿ ಏನೋ ತೊಗೊಂಡ್ರು ಅಂತ ಒಂದು ಮಾಹಿತಿ ಇದೆ, ಇರಲಿ, ಅದು ಏರ್ ಡ್ರಾಪಲ್ಲಿ ತೊಗೊಂಡ್ರೋ ಹಾಗೇನೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡ್ರೋ ಗೊತ್ತಿಲ್ಲ ನಮಗೆ. ಅದು ಬಂದಿತ್ತು ಅಂದಾಗ ಆ ಸಂದರ್ಭದಲ್ಲಿ ಆ ವಿಡಿಯೋಗೆ ಮಾನ್ಯತೆ ಇರಲ್ವಾ? FSL ಏನು ಹೇಳುತ್ತೆ, ಈ ಮೊಬೈಲಂತೂ ಶೂಟ್ ಆಗಿಲ್ಲ ಅಂತ ಹೇಳುತ್ತೆ. ಒಂದು ಮೊಬೈಲಿಂದ ಇನ್ನೊಂದು ಮೊಬೈಲ್ಗೆ ವಿಡಿಯೋಗಳು ಬಂದಿದ್ದರೆ ಈ ಮೊಬೈಲ್ ಆ ಇನ್ನೊಂದು ಮೊಬೈಲನ್ನು ಕೊಟ್ಟಾಗ ಅದು ಶೂಟ್ ಆಗಿಲ್ಲ ಅಂತ ಹೇಳ್ತಾರೆ. ಇರಲಿ, ಅದು ಶೂಟ್ ಆಗಿಲ್ಲ ಅಂತ ಹೇಳಿದ ತಕ್ಷಣ ಅದನ್ನು ನಿರಾಕರಿಸಲಾಗುತ್ತಾ? ಅದು ನಂದಲ್ಲ, ನನ್ನ ಮೊಬೈಲ್ದಲ್ಲ, ಯಾರೋ ಹಿಂಗೆ ಮಾಡಿದ್ದಾರೆ ಹೇಳಬಹುದಾ? ಗೊತ್ತಿಲ್ಲ ಕಾನೂನೇನು ಹೇಳುತ್ತೆ ಅಂತ ಹೇಳಿ. ಇಷ್ಟು ದಿನ ಇಲ್ಲದೆ ಇರತಕ್ಕಂಥ ಪ್ರಜ್ವಲ್ ಈಗ ಬರ್ತಿರೋದು ಯಾಕೆ ಅಂತ ಕೂಡ ಒಂದು ಕಡೆ ಒಂದಷ್ಟು ವಿಚಾರಗಳಿದೆ ಇಲ್ಲಿ. ಸೊ ಹಾಗಾಗಿ ಇಲ್ಲಿ prajwal revanna ಅವರ ಆರೋಪಿ ಏನಿದ್ದಾರೆ, ಈ ಮೊಬೈಲಲ್ಲಿ ಶೂಟ್ ಆಯಿತು ಅಂತ ಮೊಬೈಲ್ ಇದೆಯಲ್ಲ, ಆ ಮೊಬೈಲ್ ಪ್ರಮುಖವಾದಂತಹ ಅಸ್ತ್ರ ಆಗಬಲ್ಲದು. ಆಯಿತು, ಒಂದು ವೇಳೆ ಅದು ಮೊಬೈಲಲ್ಲಿ ಇದಾಗಿಲ್ಲ ಅದಾಗಿಲ್ಲ ಅದು ನಾನಲ್ಲ ಅಂತ ಹೇಳಿದ್ರು ಕೂಡ ಆರೋಪ ಇದೆಯಲ್ಲ, ಕೇಸ್ ಕೊಟ್ಟಿದ್ದಾರಲ್ಲ, ಕೇಸು ಘಟನೆಗಳು ಸಂಬಂಧಪಟ್ಟಂತೆ ಏನೇನು ಕಥೆ ಅಂಥೇಳಿ. ಈಗ ಎಲ್ಲ ರೇಪ್ ಕೇಸ್ಗಳಲ್ಲೂ ಕೂಡ ಮೊಬೈಲ್ video ಇಟ್ಕೊಂಡೇ ತನಿಖೆ ಮಾಡಿರಲ್ವಲ್ಲ. ರೇಪ್ ಕೇಸ್ಗೆ ಸಂಬಂಧಪಟ್ಟಂತೆ ಸಾಂದರ್ಭಿಕ ಸಾಕ್ಷ್ಯಗಳು ಬೇಕಾದಷ್ಟು ಸಿಗಬಹುದು, ಅದರ ಆಧಾರದ ಮೇಲೂ ತನಿಖೆ ನಡೆಯುತ್ತೆ. ಆದರೆ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ, ಮಾನಹಾನಿಯಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಫೋನ್ ಇಂಪಾರ್ಟೆಂಟ್ ಆಗಬಹುದು.